ಹೆಲೋ my dears, ಇವತ್ತೊಂದು ಅದ್ಭುತವಾದಂಥ ಕಥೆಯನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ನಮ್ಮ ಜೀವನದಲ್ಲಿ ನಮಗೆ ಅಡ್ಡ ಬರುವಂತಹ, ನಮ್ಮನ್ನು ಕೆಣಕುವಂತಹ ಪ್ರತಿಯೊಬ್ಬರಿಗೂ ನಾವು ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾಗಿಲ್ಲ, ಅವ್ರ ವಿರುದ್ಧ ನಾವು ಗೆಲ್ಲಬೇಕಾಗಿಲ್ಲ. ಹನುಮಂತ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗಬೇಕಾದ್ರೆ ಆ ಸಮುದ್ರದಲ್ಲಿ ಸುರಸ ಎಂಬ ರಾಕ್ಷಸಿ ಅಡ್ಡ ಬರ್ತಾಳೆ. ನಾನು ನಿನ್ನನ್ನು ನುಂಗ್ ಹಾಕ್ತೀನಿ ಅಂತ ಹೇಳ್ತಾಳೆ. ತುಂಬ ಶಕ್ತಿಶಾಲಿಯಾದ ಹನುಮಂತ ಯುದ್ಧ ಮಾಡಲ್ಲ, ಜಗಳ ಮಾಡಲ್ಲ. ಆ ರಾಕ್ಷಸಿಗಿಂತ ಗಾತ್ರದಲ್ಲಿ ತುಂಬ ಸಣ್ಣವರಾಗ್ತಾರೆ. ಆ ರಾಕ್ಷಸಿಯ ಬಾಯಿ ಒಳಗಡೆ ಹೋಗಿ ಬಾಯಿ ಮುಚ್ಚೋದ್ರೊಳಗಡೆ ಹೊರಗಡೆ ಬಂದ್ಬಿಡ್ತಾರೆ. ಲಂಕೆ ಕಡೆಗೆ ತಮ್ಮ ಪ್ರಯಾಣವನ್ನು ಬೆಳೆಸ್ತಾರೆ. ಅವತ್ತು ಹನುಮಂತ ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿ ರಾಕ್ಷಸಿಯ ವಿರುದ್ಧ ಗೆಲ್ಲಬಹುದಿತ್ತು. ಯಾಕಂದರೆ ಹನುಮಂತ ತುಂಬ ಶಕ್ತಿಶಾಲಿ ಹಾಗೂ ಸಾಕಷ್ಟು ವಿದ್ಯೆಗಳನ್ನೆಲ್ಲ ಹಾಗೂ ತುಂಬ ಶಕ್ತಿಶಾಲಿಯಾಗಿರ್ತಾರೆ. ಅವರು ಅವ್ರ ವಿರುದ್ಧ, ರಾಕ್ಷಸಿಯ ವಿರುದ್ಧ ಗೆಲ್ಬೋದಿತ್ತು. ಆದರೆ ಹನುಮಂತನ ಮುಖ್ಯ ಗುರಿ ಸೀತಾಮಾತೆಯನ್ನು ಹುಡ್ಕೋದಾಗಿತ್ತು. ಹಾಗಾಗಿ ರಾಕ್ಷಸಿಯ ವಿರುದ್ಧ ಗೆಲ್ಲೋದಲ್ಲ ಅಂತ ಹೇಳಿಬಿಟ್ಟು ಅವರು ಸೀತಾಮಾತೆಯ ಕಡೆ ಲಂ ಸೀತಾಮಾತೆಯನ್ನು ಹರಸಿ ಲಂಕೆಯ ಕಡೆಗೆ ಹೋಗ್ತಾರೆ. ಇದರಿಂದ ನಮಗೇನು ಗೊತ್ತಾಗುತ್ತಪ್ಪ ಅಂದರೆ, ನಾವು ನಮ್ಮ ಶಕ್ತಿಯನ್ನು, ನಮ್ಮ ಸಾಮರ್ಥ್ಯವನ್ನು ನಾವೆಲ್ಲರಿಗೂ ತೋರಿಸ್ಪಡ ತೋರ್ಪಡಿಸುವ ಅಗತ್ಯವಿಲ್ಲ. ಜೊತೆಗೆ ನಾವು ಎಲ್ಲರನ್ನೂ ನಾವೇನು, ನಮ್ಮ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಏನು ಅಂತ ಅರ್ಥ ಅರ್ಥ ಮಾಡ್ಕೊಳ್ಳಿ ಅಂತ ಕೇಳುವ ಒಂದು ಕೇಳುವ ಅವಶ್ಯಕತೆಯು ಖಂಡಿತ ಇಲ್ಲ. ನಮ್ಮ ಜೀವನದಲ್ಲಿ ನಾವು ನಮ್ಮ ಗುರಿಗೆ ತುಂಬ ಹತ್ತಿರ ಇದ್ದೀವಿ ಅನ್ನೋವಾಗ ನಮ್ಮ ದಾರಿಗೆ ಬೇಡದಂಥ ಜನರು, ಬೇಡದಂಥ ಸಾಕಷ್ಟು ಸಿಚುವೇಶನ್ಸ್ ಎದುರಾಗುತ್ತೆ. ನಮ್ಮ ಲೈಫಲ್ಲಿ, ಲೈಫ್ ಅಂದಮೇಲೆ ಆ ಥರದ್ದೆಲ್ಲ ಬಂದೇ ಬರುತ್ತೆ. ಆಗ ನಮ್ಮ ಮನಸ್ಸು ಹೇಳುತ್ತೆ, ಅವ್ರ ವಿರುದ್ಧ ಹೋರಾಡು, ಅವರನ್ನು ಸೋಲಿಸು ಅಂತ. ಆಗ ಜಗಳಕ್ಕಿಳಿತೀವಿ, ಜಗಳ ಮಾಡ್ಕೊಳ್ತೀವಿ. ಆದರೆ ಆ ಥರ ಮಾಡಿಕೊಳ್ಳುವ ಬದಲಿಗೆ ನಾವು ನಮ್ಮ ಮುಂದಿನ ಗುರಿಯನ್ನು ನಾವು ಬೇರೆಯವ್ರ ಜೊತೆ ಜಗಳಕ್ಕಿಳಿದಾಗ ನಾವು ಮುಂದಿನ ಗುರಿಯನ್ನು ಮರೆತು ಹೋಗ್ತೀವಿ. ಸೊ ಹಾಗಾಗಿ ನಾವು ಅಂಥ ವ್ಯಕ್ತಿಗಳನ್ನು ಜಸ್ಟ್ ಇಗ್ನೋರ್ ಮಾಡಬೇಕು, ನೆಗ್ಲೆಕ್ಟ್ ಮಾಡಿ ಬಿಟ್ಟು ಬಿಸಾಕಬೇಕು ಅವ್ರನ್ನ. ನಮ್ಮ ಗುರಿಯ ಕಡೆ ನಾವು ತಲುಪಬೇಕಾದ್ರೆ ನಮಗೆ ಈ ಥರ ಮಧ್ಯೆ ಬರೋ ಲೈಫ್, ಜೀವನದಲ್ಲಿ ಬರುವಂತಹ ಬೇಡದ ಜನರು, ಬೇಡದ ಸಂಗತಿಗಳನ್ನು ಇಗ್ನೋರ್ ಮಾಡಿ ಅದನ್ನು ಕಲಿತು ಅವರನ್ನು ನೆಗ್ಲೆಕ್ಟ್ ಮಾಡಿ ನಮ್ಮ ನಾವು ಗುರಿಯ ಕಡೆಗೆ ನಾವು ಫೋಕಸ್ ಮಾಡಿ ನಾವು ಗುರಿ ಸೇರೋದನ್ನು ನೋಡಬೇಕು. ಲೈಫ್ ಅಂದಮೇಲೆ ಸಾಕಷ್ಟು ಸಿಚುವೇಶನ್ಸ್ ಇರುತ್ತೆ. ಸಹಜವಾಗಿ ಸಾಕಷ್ಟು ಸಿಚುವೇಶನ್ಸ್ ಎದುರಾಗುತ್ತೆ. ಅಂದರೆ ಈಗ ನಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಇರ್ಬೋದು, ಅಥವಾ ನಮ್ಮನ್ನು ನಮಗೆ ಸಪೋರ್ಟ್ ಮಾಡದೇ ಇರ್ಬೋದು. ನಾವೇನೋ ಒಂದು ಒಳ್ಳೆಯ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವದಿಂದ ಒಂದು ಏನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೊರಟಾಗ ಅವ್ರ ನಾಲಿಗೆಗೆ ಅವ್ರಿಗೇನು ತೋಚುತ್ತೆ ಆ ಥರ ಮಾತಾಡಬಹುದು ಬೇರೆ ಜನರು, ಅಥವಾ ಅವ್ರಿಗೇನು ಅನಿಸುತ್ತೆ ಆ ಥರ ಕಾಮೆಂಟ್ಸ್ ಕೊಡ್ಬೋದು. ಆದರೆ ನಮ್ಮ ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ, ನಾವು ಮಾಡ್ತಿರ್ತಕ್ಕಂಥ ಕೆಲಸ, ನಮ್ಮ ಉದ್ದೇಶ ನಮಗೆ ಗೊತ್ತಿದೆ, ಮೇ ಭಗವಂತನಿಗೆ ಗೊತ್ತಿದೆ ಅಲ್ವಾ? ನಮ್ಮ ಆತ್ಮಸಾಕ್ಷಿ, ಅಂತರಾತ್ಮ ಒಪ್ಪಿದೆ ನಾವು ಮಾಡ್ತಿರುವಂಥ ಕೆಲಸ, ಮತ್ತು ಭಗವಂತನಿಗೆ ಗೊತ್ತಿದೆ ನಾವೇನು ಕೆಲಸ ಮಾಡ್ತಿದ್ದೀವಿ, ಏನು ಉದ್ದೇಶ ಇಟ್ಕೊಂಡಿದ್ದೀವಿ ಅಂತ. ಪ್ರತಿಫಲವನ್ನು ಆ ಭಗವಂತನಿಗೆ ಬಿಟ್ಟು ಮುಂದೆ ಸಾಗಬೇಕು. ಪ್ರತಿಯೊಬ್ಬರಿಗೂ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಮಾಡ್ತಾ ಇರೋ ಕೆಲಸದ ಉದ್ದೇಶನ ಅರ್ಥ ಮಾಡ್ಕೊಳ್ಳಿ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಬೇಡ್ಕೊಳ್ಳುವಂತಹ ಅವಶ್ಯಕತೆ ಖಂಡಿತ ಇಲ್ಲ. ಇಲ್ಲಿ ಜನ ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ಜನರು, ನಾವು ಸಾಮಾನ್ಯ ಜನರು, ನಾವು ನೀವು ಯಾವ ಲೆಕ್ಕ ಅಲ್ವಾ? ಅದರಲ್ಲೂ ಎಕ್ಸ್ಪೆಷಲಿ ನಮ್ಮವರು ಅನ್ಸ್ಕೊಂಡವ್ರಿಗೆ ನಾವು ಯಾವತ್ತೂ ಒಳ್ಳೆಯವರಾಗ್ಲಿಕ್ಕಾಗಲ್ಲ. ನಾವೆಷ್ಟೇ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ನಡ್ಕೊಂಡ್ರೂ ಏನಾದರೂ ಒಂದು ಕೊಂಕು ಹುಡುಕಿ ಮಾತನಾಡೋರಂಥವ್ರು ಇದ್ದೇ ಇರ್ತಾರೆ. ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮ ಜೀವನದ ಗುರಿಯ ಕಡೆಗೆ ನಾವು ಫೋಕಸ್ ಮಾಡಿ ಜೀವನದಲ್ಲಿ ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು, ನಾವು ನಮ್ಮ ಗುರಿಯನ್ನು ಸಾಧಿಸಬೇಕು. ಜೊತೆಗೆ ನಾವು ಫೈನಾನ್ಷಿಯಲಿ ಫಿಟ್ ಆಗಬೇಕು, ನಾವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ನಾವು ಸ್ಟ್ರಾಂಗ್ ಆಗಿರಬೇಕು, ನಮ್ಮ ನಾವು ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗಿರಬೇಕು. ಏನೇ ಬಂದರೂ ಫೇಸ್ ಮಾಡೋಷ್ಟು ನಾವು ಸ್ಟೇಬಲ್ ಇರಬೇಕು. ಆಗ ಮಾತ್ರ ಈಗಿನ ಕಾಲದಲ್ಲಿ ಲೈಫಲ್ಲಿ ಒಂದೊಳ್ಳೆ ಲೈಫ್ ಲೀಡ್ ಮಾಡ್ಲಿಕ್ಕೆ ಸಾಧ್ಯ. ಯಾರಿದ್ದರೂ ಯಾರಿಲ್ಲದೆ ಇದ್ದರೂ, ಏನಿದ್ದರೂ ಏನಿಲ್ಲ ಅಂದರೂ ನಮ್ಮ ಲೈಫ್ ನಾವು ಲೀಡ್ ಮಾಡಿ ನಮ್ಮ ನಮ್ಮ ಒಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲದೆ ಇಂಡಿಪೆಂಡೆಂಟಾಗಿ ಯಾವಾಗ ನಾವು ಬದುಕೋದನ್ನು ಕಲಿತೀವಿ, ಆಗ ಖಂಡಿತ ನಮ್ಮ life day by day day by day
Step by step ಮೇಲೆ ಹೋಗ್ತೀವಿ, ಜೊತೆಗೆ ಎತ್ತರವಾದ ಮಟ್ಟಕ್ಕೆ ಬೆಳಿತೀವಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ತೀವಿ, ಫಿಸಿಕಲಿ ಮೆಂಟಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ ಅಲ್ವಾ? ನಿಮ್ಮ ಮೆಂಟಲ್ ಹೆಲ್ತ್ ಆ್ಯಂಡ್ ಫಿಸಿಕಲ್ ಹೆಲ್ತನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನಮ್ಮ ಒಂದು ಚಾನಲ್ನ ಲಿಂಕನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. Thank you.